ನಮಸ್ಕಾರ ವೀಕ್ಷಕರೇ, ಸಕ್ಕರೆ ನಾಡು ಮಂಡ್ಯದಲ್ಲಿ 3 ದಿನಗಳ ಕಾಲ ನಡೆಯುವಂತಹ ಐತಿಹಾಸಿಕ ಸಾಹಿತ್ಯ ಹಬ್ಬಕ್ಕೆ ಮಂಡ್ಯ ನಗರ ಸಜ್ಜಾಗಿದೆ. ಬಹುಶಃ ನೀವು ನೋಡ್ತಿರ್ಬೋದು, ಬಹುಶಃ ನಿಮಗೆ ಪ್ಯಾನ್ ಮಾಡಿದರೆ ಮುಂದೆ ಮಹಾದ್ವಾರಗಳು, ಇಡೀ ಮಂಡ್ಯ ನಗರದಲ್ಲಿ ಸುಮಾರು 87 ಮಹಾದ್ವಾರಗಳನ್ನು ಮಂಡ್ಯದ ವಿವಿಧ ಭಾಗಗಳಲ್ಲಿ, ಯಾಕಂತಂದರೆ 87ನೇ ಸಾಹಿತ್ಯ ಸಮ್ಮೇಳನ ಆದ್ದರಿಂದ 87 ಮಹಾದ್ವಾರಗಳನ್ನು ನೋಡಿ ಈ ಥರ ಹಾಕಿದ್ದಾರೆ. ಬಹುಶಃ ಇಲ್ಲಿ ರವಿಕುಮಾರ್ ಚೆಲುವರಾಯಸ್ವಾಮಿ ಅವರ ಫೋಟೋ ಇದೆ. ಅಂದರೆ ಒಂದೊಂದು ಮಹಾದ್ವಾರಕ್ಕೂ ಒಂದೊಂದು ಕವಿಯ ಹೆಸರನ್ನು ಇಟ್ಟಿದ್ದಾರೆ ಪ್ರಿಯ ವೀಕ್ಷಕರೇ. ಮತ್ತು ಇನ್ನೊಂದು ಪ್ರಿಯ ವೀಕ್ಷಕರೇ, ಮೆರವಣಿಗೆ ಏನು ಹೇಳ್ತೀನಲ್ಲ, ಮೆರವಣಿಗೆ ಹೊರಡುತ್ತಲ್ಲ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ, ಸರ್ ಎಂ ವಿಶ್ವೇಶ್ವರ ಪ್ರತಿಮೆಯಿಂದ ಇದೇ ಮಾರ್ಗವಾಗಿ ನೋಡಿ, ಇದೇ ಮಾರ್ಗವಾಗಿ ಸುಮಾರು 5,000ಕ್ಕೂ ಹೆಚ್ಚು ಕಲಾವಿದರು ಬಹುಶಃ ಇಲ್ಲಿಂದಲೇ ಮೆರವಣಿಗೆ ಹೊರಡುತ್ತೆ. ಸುಮಾರು ಎರಡು ತಾಸು 2.5 ತಾಸು ಆಗ್ಬೋದು ಅಂತ ಅನ್ಸುತ್ತೆ ನನಗೆ ಮೆರವಣಿಗೆ. ಪ್ರಿಯ ವೀಕ್ಷಕರೇ, ಸಕ್ಕರೆ ನಾಡಿನಲ್ಲಿ ಬರುವವರಿಗೆ ಉಪಚಾರ ಮಾಡೋದು ಭಾಳ ಮುಖ್ಯ. ಮಂಡ್ಯದ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ಹೋಟೆಲ್ ಅಮರಾವತಿ ಭಾಳ ಮುಖ್ಯ. ನಿಮಗೆ ರೈಟರ್ ಕಾಣಿಸ್ತಾ ಇದೆ ನೋಡಿ, ಇದು ಮಂಡ್ಯದ ಹೈಟೆಕ್ ಹೋಟೆಲ್ ಅಂತ ಕರಿಬೋದು. ಬಹುತೇಕ ಸಮ್ಮೇಳನಕ್ಕೆ ಬರುವಂಥ ಗಣ್ಯಾತಿ ಗಣ್ಯರಿಗೆ ಇಲ್ಲಿ ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಬಹುತೇಕ ಹೋಟೆಲ್ಗಳು ಈಗಾಗಲೇ ಬುಕ್ ಆಗಿರುವಂಥದ್ದು. ಇಲ್ಲಿ ಗಣ್ಯಾತಿ ಗಣ್ಯರು ಮತ್ತು ವಿಶೇಷ ಅತಿಥಿಗಳಿಗೆ ಅಲ್ಲಿ ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಸೊ ನಿಮಗೆ ಇಲ್ಲಿಂದ ನೋಡಿ, ಹೋಟೆಲ್ ಅಮರಾವತಿಯಿಂದ ಕೇವಲ ಅಣತಿ ದೂರ. ನಿಮಗೆ ಮುಂದೆ ನಾನು ಲೆಫ್ಟ್ ರೈಟ್ ತೆಗೆದುಕೊಳ್ತೀನಿ. ನಿಮಗೆ ಅಲ್ಲಿ ವೇದಿಕೆ ಸಿಗುತ್ತೆ, ನಿಮಗೆ ವೇದಿಕೆ ಸಿಗುತ್ತೆ ನೋಡಿ. ಕಮಾನ್ ಹಾಕಿದಾರಲ್ಲ, ಕಮಾನ್ ಹಾಕಿದ್ದಾರೆ ನೋಡಿ. ಕನ್ನಡ ಬಾವುಟಗಳಾಗಲೇ ರಾರಾಜಿಸ್ತಿದ್ದಾವೆ. ಇದು ಸಾಂಜೋ ಆಸ್ಪತ್ರೆ ಬಿಲ್ಡಿಂಗ್. ಇದು ನಾನು ಈಗ ಹೋಗ್ತಿರುವಂಥದ್ದು. ಈಗ ನಾನು ರೈಟ್ ತೆಗೆದುಕೊಳ್ತೀನಿ ವೀಕ್ಷಕರೇ. ಬಂದವರು ಸೀದಾ ರೈಟ್ ತೆಗೆದುಕೊಳ್ಬೇಕು. 2 ದ್ವಾರ ಇದೆ, ಮುಂದೆ ಒಂದು ದ್ವಾರ ಇದೆ. ನಾವು ನೆಕ್ಸ್ಟ್ ಸಾರಿ ಅದು ಆ ಕಡೆಯಿಂದ ಬರೋಕೆ ತೋರಿಸ್ತೀನಿ. ಇದು ಈಗ ಸದ್ಯಕ್ಕೆ ರಿಪೇರಿ ಮಾಡಿರುವಂಥದ್ದು. ಮೊದಲೇ ಈ ಥರ ಇರಲಿಲ್ಲ. ಸಮ್ಮೇಳನದ ಅಂಗವಾಗಿ ನೋಡಿ ಈಗೆಲ್ಲ ಸಿದ್ಧತೆ ಮಾಡಿದ್ದಾರೆ. ಇದೆಲ್ಲ ಹಳ್ಳ ಕೊಳ್ಳ ತುಂಬ್ಕೊಂಡಿತ್ತು. ಸೊ ಸಮ್ಮೇಳನದ ನೆಪದಲ್ಲಾದರೂ ಈ ರೋಡ್ ರೆಡಿಯಾಗಿದೆ, ಅದೊಂದು ಪುಣ್ಯದ ಕೆಲಸ. ಸೊ ಇದೇ ಮಾರ್ಗವಾಗಿ ಮೆರವಣಿಗೆ ಇಲ್ಲೇ ಬರುತ್ತೆ. ಬಹುಶಃ 2 ಕಡೆ ಮಾಡಿದ್ದಾರೆ ಅನಿಸುತ್ತೆ. ಒಂದು ಆ ಕಡೆಯಿಂದ ಬಂದು ಈ ಕಡೆಯಿಂದ ಹೋಗುವಂಥದ್ದು, ಆ ಥರದ್ದು ಮಾರ್ಗವನ್ನು ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಬಹುಶಃ ಈಗ ನೋಡ್ತಾ ಇದ್ರಿ ಮುಂದೆ. ಪ್ರೇಕ್ಷಕರೇ, ನೀವಿವಾಗ ನೋಡ್ತಿರುವಂಥದ್ದು ಸಮ್ಮೇಳನ ನಡೆಯುವ ಮಹಾದ್ವಾರ. ಅಂದರೆ ನೀವು ಎಂಟ್ರಿ ಆಗ್ತಿರಲ್ಲ, ಆ ಮಹಾದ್ವಾರದ ಬಳಿ ನಾನು ನಿಂತಿದ್ದೀನಿ. ಆಕರ್ಷಕವಾದಂತಹ ಮಹಾದ್ವಾರವನ್ನು ನಿರ್ಮಿಸಿದ್ದಾರೆ. ಯಾಕಂತಂದರೆ ಯಾವುದೇ ಒಂದು ಸಮ್ಮೇಳನಕ್ಕೆ ಅರ್ಥ ತಂದುಕೊಡುವಂಥದ್ದು ಮತ್ತು ವಿಶೇಷತೆ ತಂದುಕೊಡುವಂಥದ್ದು ಏನಂತಂದರೆ ಪ್ರವೇಶ ದ್ವಾರ. ಅತ್ಯುನ್ನತ ರೀತಿಯಲ್ಲಿ ಈ ದ್ವಾರವನ್ನು ಅವರು ಮಾಡಿದ್ದಾರೆ ಎನ್ನುವಂಥದ್ದು. ಪ್ರಿಯ ವೀಕ್ಷಕರಿಗೆ ನಾನು ಪ್ಯಾನ್ ಮಾಡ್ತೀನಿ ನೋಡಿ. ಆ ಕಡೆ ನೀವು ನೋಡಿದ್ರೆ ನೀವು ವಿವಿಧ ರೀತಿಯ ಮತ್ತು ಆಕರ್ಷಕ ರೀತಿಯಲ್ಲಿ ಈ ಒಂದು ಪ್ರವೇಶ ದ್ವಾರವನ್ನು ಮಾಡಿರುವಂಥದ್ದು ಭಾಳ ಆಕರ್ಷಕವಾಗಿದೆ. ವಿಶೇಷ ಏನು ಅಂತಂದರೆ ಈ ಪ್ರವೇಶ ದ್ವಾರದ ವಿನ್ಯಾಸ ಸುಮಾರು 40 ಅಡಿ ಎತ್ತರ ಮತ್ತು ಬರೋಬ್ಬರಿ 300 ಅಡಿ ಅಗಲವನ್ನು ಒಳಗೊಂಡಿರುವಂಥದ್ದು. ನಿಜಕ್ಕೂ ಕೂಡ ಒಂದು ರೀತಿ ವಿಶೇಷತೆ ಅಂತ ಹೇಳ್ಬೋದು ನಾವು ಇದನ್ನು. ಸಮ್ಮೇಳನಕ್ಕೆ ಲಕ್ಷಾಂತರ ಮಂದಿ ಆಗಮಿಸುವ ಹಿನ್ನೆಲೆಯಲ್ಲಿ ಪ್ರವೇಶ ಮತ್ತು ನಿರ್ಗಮನಕ್ಕೆ ಪ್ರತ್ಯೇಕ ಬಾಗಿಲುಗಳನ್ನು ಕೂಡ ಇಲ್ಲಿ ವ್ಯವಸ್ಥೆ ಮಾಡಿರುವುದನ್ನು ನಾವು ಕಾಣಬಹುದು. ಈ ಬಾಗಿಲುಗಳು 20 20 20 20 ಅಡಿ ವಿಸ್ತೀರ್ಣವನ್ನು ಹೊಂದಿದೆ ಅನ್ನುವಂಥದ್ದು. ನೋಡಿ ಪ್ರಿಯ ವೀಕ್ಷಕರೇ, ನಮ್ಮ ಗಿರೀಶ್ ಅವರು ಪ್ಯಾನ್ ಮಾಡ್ತಾರೆ ಕ್ಲೋಸ್ ಅಪ್ಪಲ್ಲಿ. ಇದು ಕನ್ನಂಬಾಡಿ KRS ಇದೆಯಲ್ಲ, KRS ಮಾದರಿಯಲ್ಲಿ ಆಗಿರುವಂಥದ್ದು. ಕ್ಲೋಸಪ್ಪಲ್ಲಿ ನೋಡೋದಾದರೆ ಜಿಲ್ಲೆಯ ರೈತರ ಜೀವನಾಡಿಯಾದಂತಹ KRS ಮಾದರಿಯಲ್ಲಿ ಈ ಒಂದು ವಿನ್ಯಾಸವನ್ನು ಮಾಡಿರುವಂಥದ್ದು. ಹೀಗಾಗಿ ಅಣೆಕಟ್ಟೆ ಮಾದರಿಯಲ್ಲೇ ಪ್ರವೇಶ ದ್ವಾರವನ್ನು ನಿರ್ಮಿಸಲಾಗ್ತಾ ಇದೆ. ಪ್ರವಾಸಿ ತಾಣಗಳು ಮತ್ತು ಕೃಷಿ ಸಂಸ್ಕೃತಿಯನ್ನು ಬಿಂಬಿಸುವಂಥ ಚಿತ್ರಗಳನ್ನು ಇಲ್ಲಿ ಬಳಸಲಾಗಿದೆ. ಥರ್ಮಾಕೋಲ್, ಫ್ಲೆಕ್ಸು, ಕಬ್ಬಿಣದ ಸರಳುಗಳು, ಮರ, POP ಮುಂತಾದ ಸಾಮಗ್ರಿಗಳನ್ನು ಬಳಸಿಕೊಂಡು ಚಿತ್ತಾಕರ್ಷಕವಾಗಿ ಮತ್ತು ಪ್ರವೇಶ ದ್ವಾರವನ್ನು ಮಾಡಿದ್ದಾರೆ. 45 ಕಲಾವಿದರ ತಂಡ ಈ ಒಂದು ಕೆಲಸದಲ್ಲಿ ತೊಡಗಿರುವಂಥದ್ದನ್ನು ನೀವು ಕಾಣ್ತೀರಿ. ಮತ್ತು ವಿಶೇಷವಾದ ತಂತ್ರಜ್ಞರ ತಂಡದೊಂದಿಗೆ ಇಲ್ಲಿ ವಿನ್ಯಾಸವನ್ನು ಮಾಡ್ತಿದ್ದಾರೆ. ಇದನ್ನು ಮಾಡ್ತಿರುವಂಥವರು ಮೈಸೂರಿನ ಕಲಾವಿದರಾದಂತಹ ಮಹಾದೇವರವರು. ಮತ್ತು ವಿಶೇಷ ಏನಂತಂದರೆ ಪ್ರಿಯ ವೀಕ್ಷಕರೇ, ಈ ಮಹಾದ್ವಾರಕ್ಕೆ ಇತ್ತೀಚೆಗೆ ನಿಧನರಾದಂತಹ ನಮ್ಮೆಲ್ಲರ ಧೀಮಂತ ರಾಜಕಾರಣಿ SM Krishna ಮತ್ತು ನಮ್ಮೆಲ್ಲರ ಆರಾಧ್ಯ ದೈವ ಅಂತ ಕರೆಯುವಂತಹ ಆದಿಚುಂಚನಗಿರಿ ಮಠದ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಹೆಸರನ್ನು ಈ ಮಹಾದ್ವಾರಕ್ಕೆ ಇಡಲಾಗಿದೆ. ವೀಕ್ಷಕರೇ, ಈಗ ನೀವು ಮಹಾದ್ವಾರವನ್ನು ನೋಡಿದ್ರಿ. ನಾನು ನಿಮಗೆ ಈಗ ಭಾಳ ಮುಖ್ಯವಾಗಿ ಯಾವುದೇ ಒಂದು ಸಮ್ಮೇಳನ ಆದರೂ ಕೂಡ ಅಲ್ಲಿಗೆ ಪಾರ್ಕಿಂಗ್ ವ್ಯವಸ್ಥೆ ಭಾಳ ಮುಖ್ಯ. ಎಷ್ಟೋ ಸಮ್ಮೇಳನಗಳಲ್ಲಿ ಪಾರ್ಕಿಂಗ್ ಉತ್ತಮವಾಗಿಲ್ಲ ಅನ್ನೋ ಕಾರಣಕ್ಕೇ ಸಮಸ್ಯೆ ಆಗಿರುವಂಥದ್ದು ನಾವು ನೋಡ್ತೀರಿ. ಬಟ್ ನೀವು ಹಿಂದೆ ನಂದೇ ನೋಡ್ತಾ ಇದ್ದಾರಲ್ಲ, ಹಿಂದೆ ಇಷ್ಟು ವಿಸ್ತೀರ್ಣವನ್ನು ಪಾರ್ಕಿಂಗ್ಗೆ ಬಳಸ್ಕೊಂಡಿದ್ದಾರೆ. ಸಾಕಷ್ಟು ವಿಸ್ತಾರವಾದಂಥ ಜಾಗ ಇದೆ ಇಲ್ಲಿ. ಸೊ ಮಹಾದ್ವಾರದ ಎದುರುಗಡೆನೇ ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಲ್ಲಿ ಜನಸಾಮಾನ್ಯರಿಗೆ ಈ ಒಂದು ಪಾರ್ಕಿಂಗ್ ವ್ಯವಸ್ಥೆ ಈ ಕಡೆನೂ ಇದೆ, ನಿಮಗೆ ಆ ಕಡೆನೂ ಕಾಣಿಸುತ್ತೆ. ಅಂದರೆ ಅಮರಾವತಿ ಹೋಟ್ಲ್ ಪಕ್ಕ, ಸಾಂಜಾ ಹೋಟ್ಲ್ ಪಕ್ಕ ಅದು ವಿಶಾಲವಂತ ಪಾರ್ಕಿಂಗ್ ವ್ಯವಸ್ಥೆಯನ್ನು ನಾವು ಇಲ್ಲಿ ಕಾಣ್ಬೋದು. ಮತ್ತು VIP park ಅಲ್ಲಿ ಬರುತ್ತೆ, ಮುಂದೆ ಬರುತ್ತೆ, ಇನ್ನೊಂದು ಪಾರ್ಕಲ್ಲಿ ಬರುತ್ತೆ. ನಾವು ವೆಹಿಕಲ್ ಬಂತಲ್ಲ ಅಲ್ಲಿ VIP park ಬರುತ್ತೆ. ಮುಖ್ಯವಾಗಿ ಬಹುತೇಕ ಎಲ್ಲ ಸಾರ್ವಜನಿಕರಿಗೆ ಮತ್ತು ನಾಗರಿಕರಿಗೆ ಈ ಒಂದು ವಿಶಾಲವಾದಂಥ ಈಗ ನೀವು ನೋಡ್ತಾ ಇದ್ರಿ, ಈ ಒಂದು ಪಾರ್ಕ್ನಲ್ಲಿ ವಾಹನಗಳನ್ನು ನಿಲ್ಲಿಸಿ ನೀವು ಸಮ್ಮೇಳನಕ್ಕೆ ಬರಬೇಕಾಗತ್ತೆ. ಇಡೀ ಸಮ್ಮೇಳನಕ್ಕೆ 65 ಎಕರೆ ಪ್ರದೇಶವನ್ನು ಪ್ರಿಯಕ್ಷಕರು ಇಲ್ಲಿ ಬಳಸ್ಕೊಂಡಿರುವಂಥದ್ದು. 65 ಎಕರೆ ಪ್ರದೇಶವನ್ನು ಬಳಸ್ಕೊಂಡಿರುವಂಥದ್ದು. ನನ್ನ ಹಿಂದೆ ಮಹಾದ್ವಾರ ಇದೆ, ಆಮೇಲೆ ನಾನು ಕ್ಲೋಸಪ್ಪಲ್ಲಿ ತೋರಿಸ್ತೀನಿ. ಸುಮಾರು 5 ಎಕರೆ ವಿಸ್ತೀರ್ಣದಲ್ಲಿ ಮುಖ್ಯವಾದ ವೇದಿಕೆಯನ್ನು ಇಲ್ಲಿ ಸಿದ್ಧಪಡಿಸಿರುವಂಥದ್ದು ನೀವು ನೋಡ್ತಾ ಇದ್ದೀರಿ. ಹಿಂದೆ ಇಲ್ಲಿ ನೋಡಿದ್ರಂತೂ ತುಂಬ ಅದ್ಭುತ ಕಾಣಿಸುತ್ತೆ. ವಿಶೇಷವಾದ ಅಲ್ಲೂ ಕೂಡ ಕೆಲವು ಆಕರ್ಷಣೆಗಳು ಇದ್ದಾವೆ. ಒಟ್ಟು 64 ಎಕರೆ, ಅದರಲ್ಲಿ 5 ಎಕರೆಯನ್ನು ಪ್ರಧಾನ ವೇದಿಕೆಗೆ ನೋಡ್ತಾ ಇದ್ದೀರಿ ಹಿಂದೆ ನೀವು ಬ್ಯಾಕ್ಡ್ರಾಪ್, ಅದಕ್ಕೇನೆ ಸುಮಾರು 5 ಎಕರೆ ಒಂದು ವಿಸ್ತೀರ್ಣವನ್ನು ಅವರು ಕಾಯ್ದಿರಿಸ್ಕೊಂಡಿರುವಂಥದ್ದು. ವೀಕ್ಷಕರೇ, ನಾನಾಗಲೇ ಪ್ರಧಾನ ವೇದಿಕೆಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋದೆ. ಇಲ್ಲಿನ ವಿಶೇಷತೆಗಳ ಬಗ್ಗೆ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಪ್ರಧಾನ ವೇದಿಕೆ ಅಂದರೆ ಕೇವಲ ಪ್ರಧಾನ ವೇದಿಕೆ ಅಲ್ಲ, ಇಲ್ಲಿ ಸಾಕಷ್ಟು ವಿನೂತನವಾದಂಥ ಕೆಲವು ಆಯಾಮಗಳನ್ನ ನೋಡ್ಬೋದು. ಪ್ರಿಯ ವೀಕ್ಷಕರೇ, ಪ್ಯಾನ್ ಮಾಡ್ತಾರೆ ಗಿರೀಶ್ ನೋಡಿ, ಟಾಪಲ್ಲಿ ಜರ್ಮನ್ ಟೆಂಟ್ ಏನು ಹಾಕಿದ್ದಾರೆ, ಆ ಜರ್ಮನ್ ಟೆಂಟಲ್ಲಿ ನಿಮಗೆ ಸುಮಾರು ಸಾವಿರಾರು ಕನ್ನಡ ಬಾವುಟಗಳನ್ನು ಹಾಕಿದ್ದಾರೆ. ಇದು ಇಡೀ ವೇದಿಕೆಗೆ ಒಂದು ರೀತಿ ಕಳಸಪ್ರಾಯವಾಗಿ ಕಂಡುಬರ್ತಿರುವಂಥದ್ದು ಪ್ರಿಯ ವೀಕ್ಷಕರೇ. ಜೊತೆಗೆ ಇದು ಚಳಿಗಾಲ ಆದರೂ ಕೂಡ ಯಾವುದಕ್ಕೂ ಇರಲಿ ಅಂತ ಮುಂಜಾಗ್ರತಾ ಕ್ರಮವಾಗಿ ಹೈಟೆಕ್ ಫ್ಯಾನ್ಗಳನ್ನು ನೋಡಿ ನೀವು 3ರಿಂದ 4 ಪ್ರಧಾನ ವೇದಿಕೆಗೆ ಹೈಟೆಕ್ ಫ್ಯಾನ್ಗಳನ್ನು ಕೂಡ ಹಾಕಿರುವಂಥದ್ದು ಪ್ರಿಯ ವೀಕ್ಷಕರೇ. ನಿಜಕ್ಕೂ ಇದು ಬಹಳ ಒಂದು ರೀತಿ ಆಕರ್ಷಣೆ ಅಂತ ಮತ್ತು ಸಮ್ಮೇಳನಕ್ಕೆ ಪೂರಕವಾದಂಥ ವಾತಾವರಣವನ್ನು ನಮಗೆ ತಂದುಕೊಡುತ್ತಿರುವಂಥದ್ದು ಪ್ರಿಯ ವೀಕ್ಷಕರೇ. ಇದಾದಮೇಲೆ ಪ್ರಿಯ ವೀಕ್ಷಕರೇ, ಇನ್ನೊಂದು ನಿಮಗೆ ನಾನು ತೋರಿಸ್ತೀನಿ. ಏನಂತಂದರೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಕೆಲವು ಬ್ಯಾನರ್ಗಳಲ್ಲಿ ಕನ್ನಡದ ತಂಪನ್ನು ಮಹತ್ವವನ್ನು ಸಾರುವಂಥ ಕೆಲವು ಬ್ಯಾನರ್ಗಳನ್ನು ಹಾಕಿದ್ದಾರೆ ಪ್ರಿಯ ವೀಕ್ಷಕರೇ. ಬಹುತೇಕ ಸಾಹಿತಿಗಳ ಹೆಸರುಗಳನ್ನ ಉದಾಹರಣೆಗೆ ನೋಡಿ, ಹಚ್ಚೇವು ಕನ್ನಡದ ದೀಪ, ಕರುನಾಡು ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, DS ಕರ್ಕಿಯವರು ಬರೆದಿರುವಂಥದ್ದು. ಆ ಪಕ್ಕದಲ್ಲಿ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗ್ತದೆ ಅನ್ನುವಂಥದ್ದು. ಮತ್ತು ಇಲ್ಲಿ ಅದೇ ಇದೆ ನೋಡಿ, ಕುವೆಂಪುರವರ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗ್ತದೆ ಅನ್ನುವಂಥದ್ದು. ಅದೇ ರೀತಿ ಚಿರಕಾಲ ಬೆಳಗಲಿ ಕನ್ನಡ ದೀಪ ಅನ್ನುವಂಥದ್ದು. ಈಗ ಸಾಕಷ್ಟು ಸಾಕಷ್ಟು ವಿಸ್ಮಯವಾದಂತಹ ಬ್ಯಾನರ್ಗಳು ಮತ್ತು ಅಲ್ಲಿ ಮಹತ್ವದ ಕವಿಗಳ ಸಾಲುಗಳನ್ನು ಕೂಡ ನೋಡ್ಬೋದು. ಇದು ನಿಜಕ್ಕೂ ಈ ಮಹಾದ್ವಾರಕ್ಕೆ ಒಂದು ರೀತಿ ಇಂಬು ತಂದಿದೆ ಅಂತಲೇ ಹೇಳ್ಬೋದು ಪ್ರಿಯ ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ಈಗ ನೀವು ನೋಡ್ತಿದ್ದೀರಿ, ಇದು ಸಮ್ಮೇಳನದ ಮಹಾದ್ವಾರ, ಅಂದರೆ ಸಮ್ಮೇಳನಾಧ್ಯಕ್ಷರು ಕುಳಿತುಕೊಳ್ಳುವಂಥದ್ದು ಮತ್ತು ಪ್ರಧಾನ ವೇದಿಕೆ ಕಾರ್ಯಕ್ರಮಗಳು ನಡೆಯುವಂತಹ ಮಹಾದ್ವಾರ. ಪ್ರಿಯ ವೀಕ್ಷಕರೇ, ಸಿದ್ಧತೆಗಳು ನಡೀತಾ ಇದೆ, ಇನ್ನೂ ಕೂಡ ಪೂರ್ಣವಾಗಿಲ್ಲ, ಸಿದ್ಧತೆಗಳು ಆರಂಭವಾಗಿದ್ದಾವೆ. ಸೊ ಸಾಕಷ್ಟು ಸಿದ್ಧತೆಗಳು ನಡೀತಾ ಇದ್ದಾವೆ. ದೊಡ್ಡ ಮಟ್ಟದಲ್ಲೇ ವೇದಿಕೆಯನ್ನು ನಿರ್ಮಾಣ ಮಾಡಿರುವಂಥದ್ದು. ಈ ವೇದಿಕೆ ಸಮಿತಿಗೆ ಮಳವಳ್ಳಿ ಶಾಸಕರು ಹಾಗೂ ವೇದಿಕೆ ಸಮಿತಿಯ ಅಧ್ಯಕ್ಷರಾದಂಥ PM Narendra ಸ್ವಾಮಿ ಅವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರು ನಿರಂತರವಾಗಿ ನೋಡಿದರೆ ಸಾಕಷ್ಟು ಬಾರಿ ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಎಲ್ಲವೂ ಸಿದ್ಧತೆಗಳನ್ನು ಅವರು ನೋಡ್ಕೊಳ್ತಿರುವಂಥದ್ದು. ಈ ಪ್ರಧಾನ ವೇದಿಕೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೆಯುವಂಥದ್ದು. ಪ್ರಿಯ ವೀಕ್ಷಕರೇ, ಒಂದು ಪ್ಯಾನ್ ಮಾಡಿದ್ರೆ ಮುಂದಕ್ಕೆ ನಿಮಗೆ ತೋರಿಸಿದ್ರೆ, ಸೊ ಅಲ್ಲಿ ಇರುವಂಥದ್ದು ನಿಮಗೆ ಈ ವೇದಿಕೆಯ ಮುಂಭಾಗ ಇರುವಂಥದ್ದು ಮಾಧ್ಯಮದವರಿಗೆ, ಅಂದರೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಮಾಧ್ಯಮದವರು ಬರೋ ಸಾಧ್ಯತೆ ಇರೋದ್ರಿಂದ ಇಲ್ಲಿ ಮಾಧ್ಯಮದವರಿಗಾಗಿಯೇ ವಿಶೇಷವಾದಂಥ ಆಸನಗಳನ್ನು ನೋಡ್ತಾ ಇದ್ದೀರಿ, ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಇದು ಎರಡು ಕೂಡ 1, 2 ಆ ಕಡೆ ಅಷ್ಟು ಜನ, ಸುಮಾರು ಬಹುಶಃ 350ರಿಂದ 400 ಜನ ಬರ್ಬೋದು ಅಂತ ಒಂದು ಅಂದಾಜು ಮಾಡಿದ್ದಾರೆ. ಅಷ್ಟು ಜನರಿಗಾಗಿ ಈ ಒಂದು ಮಾಧ್ಯಮದ ಒಂದು ವಿಭಾಗವನ್ನು ಸಿದ್ಧತೆ ಮಾಡ್ಕೊಳ್ತಿರುವಂಥದ್ದು. ಪ್ರಿಯ ವೀಕ್ಷಕರ, ಹಂಗೆ ಮುಂದಕ್ಕೆ ಹೋದರೆ ನಿಮಗೆ ಮಾಧ್ಯಮ ಆದಮೇಲೆ ನೆಕ್ಸ್ಟ್ ಬರುವಂಥದ್ದು VIP, ಅವೆಲ್ಲವೂ ಕೂಡ VIP, VVIP ಅಷ್ಟು ಸಾಲುಗಳು ಏಕಕಾಲಕ್ಕೆ ಇಲ್ಲಿ ನಮ್ಮ ಅಂದಾಜಿನ ಪ್ರಕಾರ ಸುಮಾರು 40,000 ಜನರಿಗೆ, 40,000 ಜನ ಕುಳಿತುಕೊಳ್ಳೋದಕ್ಕೆ ಈ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿರುವಂಥದ್ದು. ಸೊ ಪಕ್ಕದ್ದು ಕೂಡ ಇದೆ, ಪಕ್ಕದ್ದೂ ಇದೆ, ಇದಕ್ಕೆ ಇದೇ ವೇದಿಕೆಗೆ ಬರ್ತದೆ. ಇಲ್ಲಿ 40,000 ಏಕಕಾಲಕ್ಕೆ ಕುಳಿತುಕೊಳ್ಬೋದು. ಪ್ರಿಯ ವೀಕ್ಷಕರ, ಜರ್ಮನ್ ಟೆಂಟ್ ನಿಮ್ಗೆ ನಾನಾಗಲೇ ಹೇಳಿದೆ, ಇದೊಂದು ಮಹತ್ವವಾದಂಥ ಜರ್ಮನ್ ಟೆಂಟ್. ಇಲ್ಲಿ ಮಳೆ ಏನೇ ಬಂದರೂ ಕೂಡ ಇದು ಜಗ್ಗಾಡೋಕ್ಕಾಗಲ್ಲ, ಆ ಥರದೊಂದು ವ್ಯವಸ್ಥಿತವಾದಂತಹ ಜರ್ಮನ್ ಟೆಂಟ್ ಆಗಿರೋದ್ರಿಂದ ಈ ಒಂದು ವ್ಯವಸ್ಥೆ ತುಂಬ ಅಚ್ಚುಕಟ್ಟಾಗಿ ಆಗಿರುವಂಥದ್ದು. ಪ್ರಿಯ ವೀಕ್ಷಕರೇ, ಇನ್ನೊಂದನ್ನು ನಿಮಗೆ ನಾನು ರೈಟ್ಗೆ ಪ್ಯಾನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ನೋಡಿ. ಪಕ್ಕದಲ್ಲಿ ಪ್ರಿಯ ವೀಕ್ಷಕರೇ, ಇದೇನಪ್ಪ ಇದು ಪಕ್ಕದಲ್ಲಿ ಬೇರೆ ಒಂದು ವೇದಿಕೆ ಅಂತ ಅನ್ಬೋದು ನಿಮಗೆ. 87ನೇ ಸಮ್ಮೇಳನ ಆಗಿರೋದ್ರಿಂದ 87 ಮಂದಿ ಗಾಯಕರು, ಮಂಡ್ಯ ಜಿಲ್ಲೆಯ ಸುಪ್ರಸಿದ್ಧ ಗಾಯಕರು ಈ ಒಂದು ಗಾಯನವನ್ನು ಪ್ರಸ್ತುತಿಪಡ್ತಿರುವಂಥದ್ದು. ಹಾಗಾಗಿ ನೋಡಿ, ಅವ್ರಿಗೋಸ್ಕರನೇ, ಹಾಡಿಗೋಸ್ಕರನೇ ಈ ವೇದಿಕೆ. ಅದಾದಮೇಲೆ ರಿಮೂವ್ ಮಾಡಿಬಿಡ್ತಾರೆ ಅದನ್ನ. 87 ಜನ ಹಾಡೋದಕ್ಕೆ, 87 ಜನ ಹಾಡೋದಕ್ಕೆ ನೋಡಿ 1 2 3 4 ಈ ಥರ ಎಲ್ಲೂ ಕೂಡ ಲೋಪ ಆಗದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಒಂದು ವ್ಯವಸ್ಥೆಯನ್ನು ಮಾಡ್ತಿರುವಂಥದ್ದು. ಇದು ಇಡೀ ಕಾರ್ಯಕ್ರಮಕ್ಕೆ ಇದು ಕೂಡ ಒಂದು ರೀತಿ ಶೋಭೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾಡಗೀತೆ ಬಹಳ ಮುಖ್ಯ, ಯಾವುದೇ ಸಮ್ಮೇಳನಕ್ಕಾದರೂ ನಾಡಗೀತೆ ಬಹಳ ಮುಖ್ಯ. ಹಾಗಾಗಿ ನಾಡಗೀತೆಯನ್ನು ಪ್ರಸ್ತುತಪಡಿಸುವಂತಹ ಜನರಿಗೆ ಅಥವಾ ಗಾಯಕರಿಗೆ ಈ ಒಂದು ವೇದಿಕೆಯನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಈಗಾಗಲೇ ಕರ್ನಾಟಕ ಸಂಘದ ಆವರಣದಲ್ಲಿ 87 ಮಂದಿ ಗಾಯಕರು ತಾಲೀಮನ್ನು ಯಶಸ್ವಿಯಾಗಿ ಮಾಡ್ತಿದ್ದಾರೆ. ವೀಕ್ಷಕರ, ಸಮ್ಮೇಳನದಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸುವಂಥದ್ದು ಪುಸ್ತಕ ಮೇಳ ಅಂತ ಕರಿತೀವಿ ಅದು, ಮತ್ತು ಆಹಾರ ಮೇಳ. ಇದು ಬಹಳ ಮುಖ್ಯವಾದಂಥ ವ್ಯವಸ್ಥೆ. ಈ ಬಾರಿ ಸಕ್ಕರೆ ನಾಡಿನಲ್ಲಿ ನಡೀತಿರ್ತಕ್ಕಂಥ ಈ ಒಂದು ಸಮ್ಮೇಳನದಲ್ಲಿ ಬಹುಮುಖ್ಯವಾಗಿ 400ಕ್ಕೂ ಹೆಚ್ಚು ಪುಸ್ತಕ ಮಳಿಗೆಗಳಿಗೆ ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂಥದ್ದು ಆನ್ಲೈನ್ ಮೂಲಕ. ಈಗಾಗಲೇ ಆನ್ಲೈನ್ ಸಂಪೂರ್ಣವಾಗಿ ಭರ್ತಿಯಾಗಿದೆ. ನೋಡಿ ಪ್ರೇಕ್ಷಕರೇ, ಇದು 10 ಬೈ 10 ಅಳತೆಯಲ್ಲಿ 10 ಬೈ 10 ಮಾದರಿಯಲ್ಲಿ ಈ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನೋಡಿ, ಒಂದು ಎರಡು ಮೂರು ಚೇರ್ಗಳು, ಒಂದು ಸ್ವಿಚ್ ಬಾಕ್ಸು, ಒಂದು ಮಾಮೂಲಿ ಚೇರು, ಇಷ್ಟನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂಥದ್ದು. ನಾಡಿನ ಮೂಲೆ ಮೂಲೆಗಳಿಂದ ಪುಸ್ತಕ ಪ್ರಿಯರು ಮತ್ತು ಸಂಸ್ಕೃತಿ ಪ್ರಿಯರು ಬರ್ತಾ ಇರೋದ್ರಿಂದ ಸಾಕಷ್ಟು ನೋಡಿ ಈ ಥರದೊಂದು 450 ಸುಮಾರು ಒಂದು 4-5 ವಿಭಾಗಗಳಲ್ಲಿ ಬರ್ತದೆ ಇದು. ಈ ಥರದ ಒಂದು ಪುಸ್ತಕ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಈ ಸಾರಿ ವಿಶೇಷವಾದಂಥ ಪುಸ್ತಕ ಮಳಿಗೆಯನ್ನು ಇಲ್ಲಿ ಆಯೋಜನೆ ಮಾಡಿರುವಂಥದ್ದು. ಜೊತೆಗೆ ವಾಣಿಜ್ಯ ಮಳಿಗೆ ಪಕ್ಕದಲ್ಲಿ ಬರ್ತದೆ, ವಾಣಿಜ್ಯ ಮಳಿಗೆಯನ್ನು ಕೂಡ ಇಲ್ಲಿ ವ್ಯವಸ್ಥೆ ಮಾಡಿರುವಂಥದ್ದು.
ಸ್ವರ್ಣ,
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.